ಈ ಬೊಜ್ಜನ್ನು ಕರಗಿಸುವ ನಿಟ್ಟಿನಲ್ಲಿ ಒಂದು ಸ್ನ್ಯಾಕನ್ನು ಈಗ ನಾನು ನಿಮಗೆ ಮಾಡಿ ತೋರಿಸ್ತೇನೆ. ಅದೇ ಮಖಾನ ಪಾಪ್ಸ್. ಮಖಾನ ಪಾಪ್ಸ್ಗೆ ಬೇಕಾಗುವ ಸಾಮಗ್ರಿಗಳು: ಮಖಾನ, ತೆಂಗಿನ ಎಣ್ಣೆ, ಅರಿಶಿನ, ಹಿಪ್ಪಲಿ ಪುಡಿ, ಸೈಂಧವ ಉಪ್ಪು. ಈ ಮಖಾನ ಅನ್ನೋದನ್ನ ಬಹಳಷ್ಟು ಮಂದಿ ನೀವು ಕೇಳಿದಿರಿ. ತುಂಬ ಇದು ಲೈಟ್ ವೆಯ್ಟ್ ಇರ್ತಕ್ಕಂಥದ್ದು, ಅಂದರೆ ಪಾಪ್ಕಾರ್ನ್ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಸೊ ಪಾಪ್ಕಾರ್ನ್ ಆದರೂ ನಿಮ್ಗೆ ಏನಾಗುತ್ತೆ ಅಂದರೆ ದೇಹದಲ್ಲಿ ವಾತವನ್ನು ಜಾಸ್ತಿ ಮಾಡುತ್ತೆ. ಆದರೆ ಈ ಮಖಾನ ಅನ್ನುವಂಥದ್ದು ಖಂಡಿತವಾಗಿಯೂ ವಾತವನ್ನು ಡೈ ಅಂದರೆ ಜಾಸ್ತಿ ಮಾಡೋದಿಲ್ಲ. ಮತ್ತು ಹೈ ಫೈಬ್ರಸ್ ರಿಚ್ ಇರ್ತಾ ಇರೋದ್ರಿಂದ ಇದು ಬೊಜ್ಜು ನಿವಾರಣೆಗೆ ತುಂಬ ಸಹಾಯಕಾರಿ. ಅದರೊಟ್ಟಿಗೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ತುಂಬ ಜಾಸ್ತಿ ಇರೋದ್ರಿಂದ ಈ ಕ್ಯಾನ್ಸರ್ ಅಂಶ ಕೂಡ ಜಾಸ್ತಿ ಆಗದೆ ಇರೋ ಹಾಗೆ ತಡೆಯುತ್ತೆ. ಈಗ ನೋಡಿ, ಪಾಪ್ಕಾರ್ನ್ ಅಂತ ಅಂದ ತಕ್ಷಣ ಈ ಪ್ಯಾಕೆಟಲ್ಲಿ ಚಿಕ್ಕ ಚಿಕ್ಕ ಪ್ಯಾಕೆಟ್ ಬರುತ್ತೆ, ಅದನ್ನು ಮೈಕ್ರೋವೇವಲ್ಲಿ ಇಟ್ಟು ಪಾಪ್ಕಾರ್ನ್ ಮಾಡಿ ಕೊಡುವಂಥದ್ದು ಬಹಳಷ್ಟು ಪೇರೆಂಟ್ಸ್ಗಳು ಮಕ್ಳಿಗೆ ಕೊಡ್ತಾರೆ ಯೂಶ್ವಲಿ. ಸೊ ಅದನ್ನೇ ಮಾಡೋದಕ್ಕೆ ಬದಲಾಗಿ ಈ ರೀತಿ ಟ್ರೆಡಿಷನಲ್ ಮಖಾನ ಪಾಪ್ಸನ್ನು ನೀವು ಮಾಡ್ಕೊಳ್ಳೋದ್ರಿಂದ health ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಯಾಕಂದರೆ ಇದಾಗಲೇ ಹೇಳ್ದಾಗೆ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರೋದ್ರಿಂದ ನಿಮ್ಮಲ್ಲಿ ಇಮ್ಯುನಿಟಿನ ಇದು ಜಾಸ್ತಿ ಮಾಡ್ತಾ ಹೋಗುತ್ತೆ. ಹಾಗೆ ಅಂದರೆ ಬೊಜ್ಜನ್ನು ಫೈಬರ್ ಅಂದರೆ ಫ್ಯಾಟನ್ನು ಕರಗಿಸ್ಲಿಕ್ಕೆ ಸಮೇತ ಇದು ಸಹಾಯ ಆಗುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಈಗ ಪಾಪ್ಕಾರ್ನ ಯಾವ ಥರ ಮೈಕ್ರೋವೇವ್ನಲ್ಲಿ ಫೈವ್ ಮಿನಿಟ್ಸ್ನಲ್ಲಿ ನೀವು ತಯಾರಿಸ್ಬೋದು, ಅದೇ ಥರ ಈ ಮಖಾನ ಪಾಪ್ಸನ್ನು ಕೂಡ ನೀವು ಬರೀ ಒಂದು ಎರಡರಿಂದ ಮೂರು ನಿಮಿಷದಲ್ಲಿ ತಯಾರಿಸ್ಬೋದು. ಇದಕ್ಕೆ ಮೊದಲನೇದಾಗಿ ಈಗ ಒಂದು ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಈ ಒಂದು ಚಮಚದಷ್ಟು ಎಣ್ಣೆಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಹಾಗೆ ಕಾಲು ಚಮಚದಷ್ಟು ಹಿಪ್ಪಲಿ ಪುಡಿ, ಹಾಗೆ ಒಂದೆರಡು ಚಿಟಿಕೆಯಷ್ಟು ಉಪ್ಪು. ಇದನ್ನು ಎಣ್ಣೆಯಲ್ಲಿ ಬಿಸಿ ಮಾಡ್ತಾ ಇದ್ದ ಹಾಗೇನೆ ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಪ್ರಮಾಣದಲ್ಲಿ ಈ ಮಖಾನವನ್ನು ಸೇರಿಸೋದು. ಯಾವುದೇ ತರಹದ ಮೈಕ್ರೋವೇವ್ನ ಸೈಡ್ ಎಫೆಕ್ಟು ಕೂಡ ಇಲ್ಲ. ಹಾಗೆ ನಿಮ್ಗೆ ಏನಾದರೂ ತೆಂಗಿನ ಎಣ್ಣೆ ಸ್ಮೆಲ್ ಸೆಟ್ ಆಗೋದಿಲ್ಲ ಅನ್ನೋದಿದ್ರೆ ಇಲ್ಲಿ ತುಪ್ಪವನ್ನು ಸಮೇತ ನೀವು ಬಳಸ್ಕೊಳ್ಬೋದು. ಸೊ ರುಚಿನೂ ತುಂಬ ಚಟ್ಪಟ ಚೆನ್ನಾಗಿರುತ್ತೆ. ಚಾಟ್ ಪುಡಿ ಅಥವಾ ಚಾಟ್ ಮಸಾಲ ಪೌಡರ್ನೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಕೆಲವೊಮ್ಮೆ ನೀವು ಮನೇಲೇ ಮಾಡಿದಂಥ ಚಾಟ್ ಮಸಾಲ ಆದರೆ ಪರವಾಗಿಲ್ಲ, ನಥಿಂಗ್ ಟು ವರಿ. ಆದರೆ ಅಂಗಡಿಯಲ್ಲಿ ಸಿಗ್ತಕ್ಕಂಥ ಚಾಟ್ ಮಸಾಲ ಪೌಡ್ರನ್ನ ಹಾಕಕ್ಕೆ ಹೋಗಬೇಡಿ. ಅದೇ ಥರ ಅಂದರೆ ಸಿಂಪಲಾಗಿ ಇದು ಅಷ್ಟೇ ಟೇಸ್ಟ್ ಆಗಿರುತ್ತೆ. ಈ ಪಾಪ್ಕಾರ್ನ್ ಯಾವ ಥರ ಟೇಸ್ಟ್ ಆಗಿರುತ್ತೋ ಅದೇ ರೀತಿ ಇದು ತುಂಬ ರುಚಿಕರವಾಗಿರುತ್ತೆ.
ಈಗ ಮಖಾನ ಪಾಪ್ಸ್ ರೆಡಿ ಇದೆ. ಈಗ ನೀವೇ ನೋಡಿದ್ರಲ್ವ, ಸೊ ಯಾವ ಥರ ಅಂದರೆ ವಿತಿನ್ ಮೈಕ್ರೋವೇವ್ ಸಹಾಯನೂ ಇಲ್ಲದೆ ಮನೆಯಲ್ಲೇ ಈಸಿಯಾಗಿ ನೀವು ಮಖಾನ ಪಾಪ್ಸನ್ನು ಮಾಡ್ಕೊಳ್ಬೋದು ಅಂತ. ಮಕ್ಕಳು ಹಸು ಅಂತ ಬಂದಕ್ಷಣ ಅಥವಾ ಸಂಜೆ ಹೊತ್ತು ಹಸುವಾಯಿತು ಅಂದಕ್ಷಣ ಯಾವುದೋ ಬಿಸ್ಕೆಟ್ಗೋ ಅಥವಾ ಯಾವುದಾದ್ರೂ ಪಪ್ಸ್ಗೋ ಆ ಥರದ ಜಂಕ್ ಫುಡ್ಗಳಿಗೆ ದಯವಿಟ್ಟು ಮೊರೆ ಹೋಗ್ದೇ ಈ ರೀತಿ ಮನೆಯಲ್ಲೇ ಸಿಂಪಲ್ಲಾಗಿ ಮಾಡ್ಕೊಂಡು ಹೋಗುವಂಥದ್ದು. ಅಥವಾ ಇದನ್ನು ನೀವು ಬಾಕ್ಸಲ್ಲಿ ಹಾಕೊಂಡು ಹೋದ್ರೂ ಸಮೇತ ಅದೇ ಥರ ಗರಿಗಿರಿಯಾಗೇ ಇರುತ್ತೆ ಸಂಜೆವರೆಗೂ. ಇದನ್ನು ನೀವು ಸೇವನೆ ಮಾಡೋದ್ರಿಂದ ಹೊಟ್ಟೆ ತುಂಬಿದಾಗೂ ಅನಿಸುತ್ತೆ, ಅದೇ ಥರ ಚಟ್ಪಟ ಸ್ನ್ಯಾಕ್ ತಿಂದಾಗೂ ಆಗುತ್ತೆ, ಹಾಗೆ ವೆಯ್ಟ್ ಲಾಸ್ ಆಗೋದಕ್ಕೂ ಕೂಡ ಸಹಾಯ ಆಗುತ್ತೆ.